ನಮಸ್ತೆ, ನಾನು ನಿಮ್ಮ ಲಗ್ಗೆರೆ Narayanaswamy. ನಮ್ಮ ಲಕ್ಷ್ಮೀದೇವನಗರ ಕಾರ್ಪೊರೇಟರ್ ವೇಲುನಾಯಕವರು ನಮ್ಮ ಮುಖಂಡರು. ಏನು munirathna ಅವನಿಗೆ ಬೈದು ಬೈದು ಬೇಜಾರಾಗ್ಬಿಟ್ಟಿದೆ, ಇನ್ನೇನು ಪದಗಳಿಲ್ಲ. ಅವನ ದೌರ್ಜನ್ಯಕ್ಕೊಳಗಾಗಿ ಸುಮಾರು 50 ಕುಟುಂಬಗಳು 3 ದಿವಸದಿಂದ ಸೂರಿಲ್ಲದೆ ನೋವಲ್ಲಿದ್ದರು. ಯಾವುದೇ ಮಾಹಿತಿ ಇಲ್ಲದೆ ಏನು ಕಾನೂನು ಬಾಹಿರವಾಗಿ ಇಲ್ಲಿ ಬಂದು ಇವ್ರ ಮೇಲೆ ಏನೋ ದೌರ್ಜನ್ಯ ಆಗಿತ್ತು, ಅದನ್ನು ಖಂಡಿಸಿ ಇವತ್ತು ನಿನ್ನೆ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ವಿ, ಹೋರಾಟ ಮಾಡಿದ್ವಿ, ಬೀದಿ ಮೆರವಣಿಗೆ ಮಾಡಿದ್ವಿ. ಏನು ಮಾಡಿದ್ರು ಇಲ್ಲಿವರೆಗೂ ಅಧಿಕಾರಿಗಳು ಯಾವುದೇ ರೀತಿಯ ಒಂದು ಸಣ್ಣ ಪರಿಹಾರವನ್ನು ಇಲ್ಲಿವರೆಗೂ ಕಂಡಿಲ್ಲ. ಸೊ ಹಂಗಾಗಿ ಇವತ್ತು ನಾವು ಉಪವಾಸ ಸತ್ಯಾಗ್ರಹವನ್ನು, ಅಮರಣಂತ ಉಪವಾಸ ಸತ್ಯಾಗ್ರಹವನ್ನು ಘೋಷಣೆ ಮಾಡಿದ್ವಿ. ನಿನ್ನೆಯಿಂದ ಊಟ ಮಾಡಿಲ್ಲ, ರಾತ್ರಿ ಆದಮೇಲೆ ಇವತ್ತು ಪೂರ್ತಿ ಇಲ್ಲಿ ಕುಂತಿದ್ದೀವಿ. ಇವತ್ತು ನಮ್ಮ ಜೊತೆಲಿ ಭಾಳಷ್ಟು ಹೆಣ್ಮಕ್ಳು ಉಪವಾಸ ಕುಂತಿದ್ದಾರೆ. ಇಲ್ಲಿವರೆಗೂ BBMPಯ ಕಾಟಾಚಾರಕ್ಕೆ JC ಬಂದು ಹೋಗಿದ್ದು ಬಿಟ್ಟರೆ ಯಾವುದೇ ಅಧಿಕಾರಿಗಳು ಬಂದಿಲ್ಲ. ಇಲ್ಲಿಗೆ DC ಅವ್ರು ಬರಬೇಕು, ಹಾಗೆ BBMP commissioner ಬರಬೇಕು, ನಮ್ಮ ಉಸ್ತುವಾರಿ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಸಾಹೇಬರು ಬರಬೇಕು. ನಿನ್ನೆಂತೂ ಅವ್ರು ಇರಲಿಲ್ಲ, ಇವತ್ತು ಅವರು ಬೆಂಗಳೂರು ತಲುಪಿರ್ಬೋದು ಅಂದ್ಕೊಳ್ತೀನಿ. ಮಾಧ್ಯಮ ಸ್ನೇಹಿತರು ದಯಮಾಡಿ ಅವ್ರು ಮೂವರೆಗೂ ಸಹ ಇದನ್ನು ತಲುಪಿಸಿ. ಈಗಾಗಲೇ 10, 10:15 ಆಗಿರ್ಬೋದು ಅಂದ್ಕೊಳ್ತೀವಿ. ನಾವು ಇಲ್ಲೇ ಹಗಲು ರಾತ್ರಿ ಇಲ್ಲೇ ಉಳಿತೀವಿ, ಇಲ್ಲೇ ಇರ್ತೀವಿ. ಇವರಿಗೆ ನ್ಯಾಯ ಸಿಗೋವರೆಗೂ ನಾವಿಲ್ಲಿ ಕದಲೋದಿಲ್ಲ. ಇವತ್ತು ಭಾಳ ನೊಂದಿದ್ದಾರೆ. ಒಂದು ತಾಯಿನ ಕಾಲಿಂದ ಒದೆಯಂಥ ಮಟ್ಟಕ್ಕೆ ಒಬ್ಬ ಶಾಸಕ ಹೋಗ್ತಾನೆ ಅಂತಂದರೆ, ಮಗುನ ಎತ್ಕೊಂಡು ಹೋದ್ರೂ ಆ ಮಗು ಮುಂದೆನೇ ತಾಯಿನ ಒದೆಯುವಂಥದ್ದು, ಅವ್ರನ್ನ ಜಾತಿ ಎತ್ತಿ ನಿಂದೆ ಮಾಡೋಂಥದ್ದು, ಇಂಥ ವ್ಯಕ್ತಿಗಳು ಶಾಸಕರಾದರೆ ಸಮಾಜಕ್ಕೆ ಏನು? ಮುಂದೆ ಸಮಾಜ ಉಳಿಯುತ್ತಾ, ಪ್ರಜಾಪ್ರಭುತ್ವ ಉಳಿಯುತ್ತಾ, ಎಲ್ಲಿ ಹೋಗಿ ನಿಲ್ಲುತ್ತೆ? ದಯಮಾಡಿ ಅವನನ್ನು ಬಂಧಿಸಬೇಕು. ಇಲ್ಲಿವರೆಗೂ ಬಂಧನ ಆಗಿಲ್ಲ, ಬಂಧಿಸಬೇಕು. ಇಲ್ಲಿ ಇವತ್ತು ಭಾಳಷ್ಟು ದೌರ್ಜನ್ಯವನ್ನು ಮಾಡಿದಂಥ ಅವನ ಜೊತೆಲಿ ಬಂದಂಥ ಹತ್ತಾರು ಜನ ಗೂಂಡಾಗಳಿದ್ದಾರೆ, ಅವ್ರನ್ನೂ ಬಂಧಿಸಬೇಕು. ಕೂಡಲೇ ಇವರಿಗೆಲ್ರಿಗೂ ಪರಿಹಾರ ಸಿಗಬೇಕು. ಇವರಿಗೆಲ್ಲ ಇಲ್ಲಿ ಮತ್ತೆ ಮನೆ ಕಟ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಹಾಗಾಗಿ ಮಾಧ್ಯಮ ಸ್ನೇಹಿತರು ದಯಮಾಡಿ ಏನು ಘೋಷಣೆ ಮಾಡಿ ಹಾಗೆ ಇದ್ರು ಅಂತಲ್ಲ, ಇವತ್ತು ಭಾಳಷ್ಟು ಜನ ಮಾಧ್ಯಮದವ್ರು ಬಂದು ಸಹಾಯ ಮಾಡಿದಿರಿ, ಪತ್ರಕರ್ತರು ಬಂದಿದ್ದೀರಿ, ಪ್ರಿಂಟ್ ಮೀಡಿಯಾದವ್ರು ಬಂದಿದ್ದೀರಿ, ಎಲ್ಲರೂ ಸಹ ಪ್ರಚಾರವನ್ನು ಮಾಡಿದಿರಿ. ನಾಳೆ ಸ್ಥಳಕ್ಕೆ ಬಂದು ಇವ್ರ ಪರಿಹಾರವನ್ನು ಸಹಾಯವನ್ನು ಮಾಡಲಿ. ಯಾಕೆಂದರೆ ಎಲ್ಲ ಕೂಲಿಗೆ ಹೋಗೋಂಥ ಜನ, ಅವ್ರು ರಾತ್ರಿ ಮನೆಗೆ ಬಂದರೆ ಮಕ್ಕಳು ಶಾಲೆಗೆ ಹೋಗಿಲ್ಲ, ಅವು ಬಟ್ಟೆ ಇಲ್ಲ, ಬುಕ್ಸ್ ಇಲ್ಲ, ಎಲ್ಲವನ್ನು JCBಲಿ ಹೊಡೆದಾಕಿದ್ದಾರೆ. ಅವ್ರಿಗೆ ಪಾತ್ರೆ ಇನ್ನೊಂದು ಇಲ್ಲ ಅಡುಗೆ ಮಾಡ್ಕೊಳ್ಳಿಕ್ಕೆ. ಅವ್ರು ಎಲ್ಲಿ ಹೋಗಬೇಕು? ಅವ್ರ ಮನುಷ್ಯರಲ್ವಾ? ಅವ್ರು ಬದುಕಲಿಕ್ಕೆ ಹಕ್ಕಿಲ್ವಾ? ದಯಮಾಡಿ ಇದ್ರ ಜೊತೆಗೆ ಭಾಳಷ್ಟು ಜನ BJP ಪಕ್ಷದ ಭಾಳಷ್ಟು ಜನ ಕಾಮೆಂಟ್ಸ್ ಹಾಕಿರೋದು ನೋಡಿದ್ದೀವಿ. ನಮಗಿಲ್ಲಿ BJP ಮಾಜಿ ಶಾಸಕ ರಾಜೀವ್ ಗೌಡರು ಬಂದಿದ್ದಾರೆ, ಹಾಗೆ BJP counsellors ಬಂದಿದ್ದಾರೆ, ಹಾಗೆ ಕಾಂಗ್ರೆಸ್ ಪಕ್ಷದ ಶಾಸಕರು ಬಂದಿದ್ದಾರೆ, ದಲಿತ ಸಂಘಟನೆಯವರು ಬಂದಿದ್ದಾರೆ, ಕನ್ನಡ ಪರ ಹೋರಾಟಗಾರರು ಬಂದಿದ್ದಾರೆ, ಸಾಹಿತಿಗಳು ಬಂದಿದ್ದಾರೆ, ಸಿನಿಮಾ ನಟರು ಬಂದಿದ್ದಾರೆ. ಎಲ್ಲರೂ ಸಹ ಬಂದವರಿಗೆ ಈ ನೋವನ್ನು ನೋಡಿ ಕಣ್ಣೀರು ಹಾಕಿ ಅವ್ರಿಗೆ ಬೆಂಬಲ ಕೊಟ್ಟು ಹೋಗಿದ್ದಾರೆ. ಅಂಥದ್ರಲ್ಲಿ ನೀವು ಕೆಟ್ಟದ ಕಾಮೆಂಟ್ ಎಲ್ಲೋ ಕುತ್ಕೊಂಡು ಹಾಕ್ತಿರಲ್ಲ. ನೀವು ತಾಯಿ ಹೊಟ್ಟೆಲಿ ಹುಟ್ಟಿಲ್ವಾ? ನೀವು ತಾಯಿ ಹೊಟ್ಟೆಲಿ ಹುಟ್ಟಿಲ್ವಾ? ನಿಮಗೆ ಒಬ್ಬರು ಮಕ್ಕಳಿಲ್ವಾ? ನಿಮಗೆ ಒಬ್ಬರು ಹೆಂಡ್ತಿ ಇಲ್ವಾ? ಕಂಡೋರ್ ಹೆಂಡ್ತಿಗೆ ಹೋದ್ರೆ ಪರವಾಗಿಲ್ವಾ? ಕಂಡೋರ್ ತಾಯಿನ ಹೋದ್ರೆ ಪರವಾಗಿಲ್ಲ? ನೀವು ಮನೆ ಮಕ್ಕಳ ಮುಖ ನೋಡಲ್ವಾ? ಕೆಲಸ ಮುಗಿಸಿ ಹೋದಾಗ, ಆಚೆಯಿಂದ ಹೋದಾಗ ಮಕ್ಕಳ ನಗುವನ್ನು ನೋಡಿ ಸಂತೋಷವನ್ನು ಅನುಭವಿಸಲ್ವಾ? ಹಂಗೆ ಅವ್ರದ್ದು ಜೀವನ ಇಲ್ವಾ? ಅವ್ರ ಮಕ್ಕಳಿಲ್ವಾ? ಅವರು ಸಂತೋಷಕ್ಕೆ ಬದುಕೋದು ಬೇಡವಾ? ಅವ್ರೇನು ಬಂಗ್ಲೆ ಕಟ್ಕೊಳಕ್ಕೆ ಕೇಳಿದ್ರ? 10 15, 10 20, 100 ಅಡಿ ಜಾಗ, 150 ಅಡಿ ಜಾಗದಲ್ಲಿ 4-5 ಜನ ನೆಮ್ಮದಿಯಾಗಿ ಬದುಕಿ ಕೆಲಸವನ್ನು ಮಾಡ್ತಾಯಿದಾರಲ್ಲ, ಅವರನ್ನು ನೆಮ್ಮದಿಯಾಗಿರ್ಲಿಕ್ಕೆ ಬಿಡೋದಿಲ್ವ ನೀವೆಲ್ಲ? ದಯಮಾಡಿ ಇಂಥ ಅಯೋಗ್ಯನ, ಇಂಥ ಮುಟ್ಟಾಳನಿಗೆ ಯಾರೂ ಬೆಂಬಲಿಸಿ ಹಾಕಬೇಡಿ. ಪಕ್ಷ ವಿಚಾರ ಬಂದ ನೀವೇನಾದರೂ ಕಮೆಂಟ್ ಹಾಕಿ, ಪಕ್ಷ ಬಿಟ್ಟು ಸಮಾಜಘಾತಕನ ಇವನ್ನ ಮಟ್ಟ ಹಾಕಲಿಕ್ಕೆ ಎಲ್ಲರೂ ಸಹ ಕೈ ಜೋಡಿಸಿ. ಇದು ಯಾವುದೇ ರೀತಿಯ ಪಕ್ಷದ ಹೋರಾಟ ಅಲ್ಲ, ಒಬ್ಬ ಭ್ರಷ್ಟನ ವಿರುದ್ಧ ಹೋರಾಟ, ಒಬ್ಬ ಕಳ್ಳನ ವಿರುದ್ಧ ಹೋರಾಟ. ಅವನು ಕೆರೆ ಕಳ್ಳ, ರಸ್ತೆ ಕಳ್ಳ, ಫೈಲ್ಗಳ ಕಳ್ಳ, ಇಡೀ BBMP ಫೈಲ್ಗಳಿಗೆ ಬೆಂಕಿ ಇಕ್ಬಿಟ್ಟು ಅವ್ರ ಅಣ್ಣ ಇದ್ದಾಗ ಸಾವಿರಾರು ಕೋಟಿಯನ್ನು ಹೊಡೆದ, ಬಡವರ ಸಂಪತ್ತು ಲೂಟಿ ಮಾಡ್ತಾನೆ, ಆಸ್ತಿಗಳನ್ನ ಹೊಡೆದಿದ್ದಾನೆ. ಒಂದೊಂದೇ ದಾಖಲೆಗಳನ್ನು ಬಿಡುಗಡೆ ಮಾಡ್ತೀವಿ, ನೀವೇನು ಯೋಚನೆ ಮಾಡಬೇಡ್ರಿ, ಬಿಡುಗಡೆ ಮಾಡ್ತೀವಿ. ಅವನ್ನ BJPನೇ ಯಾಕಪ್ಪ ಇಟ್ಕೊಂಡ್ವಿ ಅಂತ ಆಚೆ ಹಾಕೋಷ್ಟು ದಾಖಲೆಗಳು ಇನ್ನೂ ಇದೆ. ಇಲ್ಲಿವರೆಗೂ ಏನಾದರೂ ಬಂದಿದ್ರೆ 5% ಜ್ಞಾಪಕ ಇಟ್ಕೊಳ್ರಿ, ಅವನ ಅಕ್ರಮಗಳು ಬಂದಿರೋದು. ಆದರೆ ನಮಗೆ ಬೇಕಿರೋದು ಈಗ ಅವಂದಲ್ಲ, ಈಗ ಅನ್ಯಾಯ ಆಗಿರೋರಿಗೆ ನ್ಯಾಯ ಬೇಕು. ಅವನ ಹೋರಾಟವನ್ನು ನಾವು ಮತ್ತೆ ಮಾಡ್ತೀವಿ. ಈ ಬಡವ್ರಿಗೆ ಹೋರಾಟ, ಬಡವರಿಗೆ ನ್ಯಾಯ ದೊರಕಿಸ್ಕೊಡಿ, ಬಡವರಿಗೆ ಮನೆ ಇರ್ಲಿಕ್ಕೆ ಜಾಗ ಮಾಡಿಕೊಡಿ, ಅವ್ರಿಗೆ ಪರಿಹಾರವನ್ನು ಕೊಡಿ ಅಂತೇಳಿ ಈ ಸಂದರ್ಭದಲ್ಲಿ ಮಾಧ್ಯಮದವ್ರಿಗೆ ಮನವಿ ಮಾಡ್ತೀನಿ. ದಯಮಾಡಿ DK Shivakumar ಸಾಹೇಬರಿಗೆ, ಹಾಗೆ BBMP commissioner ಅವ್ರಿಗೆ, ಎಲ್ಲಕ್ಕಿಂತ ವಿಶೇಷವಾಗಿ ಪ್ರತಿಯೊಬ್ಬರನ್ನ ರಕ್ಷಣೆ ಹೊಣೆ ಹೊತ್ತಂಥ ಜಿಲ್ಲಾಧಿಕಾರಿಗಳು ಕೂಡಲೇ ಇಲ್ಲಿಗೆ ಬರಬೇಕು. ಇವ್ರು ಯಾರಾದರೂ ಬರದ ತಡವಾಗಿ ಯಾರಾದರೂ ಜೀವ ಹಾನಿ ಆದರೆ, ಮಳೆ ಬಂದು ಏನಾದರೂ ವ್ಯತ್ಯಾಸ ಆದರೆ, ಇಲ್ಲಿ ಹಾವುಗಳು ಪಾವುಗಳು ತುಂಬ ಇದೆ, ಏನಾದರೂ ಹಾವು ಗೀವು ಕಚ್ಚಿ ಯಾರಿಗಾದರೂ ಸಾವು ನೋವಾದರೆ ನೀವುಗಳು ಹೊಣೆ ಆಗ್ತೀರಿ. ಅದಕ್ಕೆ ಮುಂದೆ ದೊಡ್ಡ ಬೆಲೆ ತರಬೇಕಾಗ್ತದೆ. ಅದ್ರ ಬದಲು ಕೂಡಲೇ ಇವ್ರ ಸಮಸ್ಯೆಗೆ ಪರಿಹಾರವನ್ನು ಮಾಡಿಕೊಡ್ಬೇಕು ಅಂತೇಳಿ ಕೇಳ್ಕೊಳ್ತೀನಿ.
ಕೊಡಿ, ಪ್ರೆಸ್ನವ್ರು ಕಳಿಸ್ಬಿಡೋಣ, ಕೊಡು ಸಾಕು.